ಅಧಿವೇಶನ ರೀ ನೋಡ್ರಿ, ಅದ ಈ ಸಲ ಫಸ್ಟ್ ಟೈಮು 10 ದಿವಸ ಅಧಿವೇಶನ ನಡೆದ್ರು ಎಲ್ಲ ವೇಸ್ಟ್ ಆಯ್ತು ರೀ.
ಉತ್ತರ ಕರ್ನಾಟಕ ಅಧಿವೇಶನ ಆಯ್ತು ಸರ್, 10 ದಿವಸ ಒಂದು ಯಾವುದು ಕೂಡ ನಿರ್ಣಯ ಆಗಿಲ್ಲ.
ಯಾಕಂದ್ರೆ ಪ್ರತಿ ಸಲ ನೀವು ನೋಡಿದಾಗ ಯಾರ ಮುಖ್ಯಮಂತ್ರಿ ಇದ್ರು ಹೊಸ ಹೊಸ ಕಾರ್ಯಕ್ರಮ ಘೋಷಣೆ ಮಾಡ್ತೀರ, ಉದ್ಘಾಟನೆ ಆಗ್ತಿದ್ವು ಜಿಲ್ಲಾದಾಗ. ಒಂದು ಉದ್ಘಾಟನೆ ಆಗಿಲ್ಲ, ಹೊಸ ಘೋಷಣೆ ಆಗಿಲ್ಲ. ಅಂದ್ರೆ ಇಷ್ಟು ದಿವಸ 10 ದಿವಸ ಮಾಡಿ ಖರ್ಚು ಮಾಡಿ ವ್ಯರ್ಥ ಆಯಿತು. ಅಲ್ಲಿ ನಮಗೆಲ್ಲ ಮನ್ಸಿಗೆ ಭಾಳ ಬೇಜಾರಾಯಿತು. ಇನ್ನು ಮುಂದಾರ ಉತ್ತರ ಕರ್ನಾಟಕ ಬಗ್ಗೆ ಹೆಚ್ಚಿನ ಕಳಕಳಿ ವಹಿಸಿ ಸರ್ಕಾರ ಇಲ್ಲಿ ಮಾಡೋದಿಲ್ಲ ಅಂದ್ರೆ ಮುಂದಿನ ದಿನಮಾನದಲ್ಲಾರು ಉತ್ತರ ಕರ್ನಾಟಕ ಏನು ಯೋಜನೆಗಳು ಹಿಂದಿನ ಸರ್ಕಾರದಾಗೂ ಅದಾವೆ. ನೀವು ಮೊನ್ನೆ ಉದಾಹರಣೆ ನಿಮ್ಗೆ ಹೇಳಿರ್ಬೋದು, ಫೈರ್ ಸ್ಟೇಷನ್ ಒಂದು ಆಗವಲ್ಲು, ಮಿನಿ ವಿಧಾನಸೌಧ ಆಗವಲ್ಲು, ಸಣ್ಣ ಸಣ್ಣ ಕೆಲಸ ಭಾಳ ಅದಾವೆ, ದೊಡ್ಡ ನೀರಾವರಿ ಕೆಲಸಗಳು ಭಾಳ ಅದಾವೆ. ದಯಮಾಡಿ ಅವ್ನ ಕಡೆಗೆ ಮುಂದಿನ ಬಜೆಟ್ ಒಳಗಾರ ಮಾಡೋದು ವಿನಂತಿ ಮಾಡ್ಕೊತೀವಿ. ಮಾಡ್ರೆ ಈ ಭಾಗದ ಜನಕ್ಕೆ ಒಳ್ಳೇದಾಗ್ತೈತಿ. ಇಲ್ಲಿ ಮಾಡೋದಿಲ್ಲ ಅಂದ್ರೆ MP election ಬುದ್ಧಿ ಕಲಿಸ್ತಾರೆ.
ಸರ್, ಸಂಸತ್ ಬಗ್ಗೆ ಸರ್, ಸಂಸದ್ ಏನು ದಾಳಿ ಆಗಿದೆಯಲ್ಲ ಸರ್, ಅದ್ರ ಬಗ್ಗೆ ಸರ್.
ಆಗಬಾರ್ದು, ಯಾಕಂದ್ರೆ ದುರ್ದೈವ. ಯಾಕಂದ್ರೆ ಯಾರು ಆ ಥರ ಮಾಡಬಾರ್ದು. ಯಾಕಂದ್ರೆ ದೇಶದ ಡೆಮಾಕ್ರಸಿ ಸಿಸ್ಟಮಲ್ಲಿ ದೇವಸ್ಥಾನ ಅಂತಾರೆ ಅದಕ್ಕೆ. ಇಡೀ ದೇಶನ ಅಂದ್ರೆ ಕಾನೂನು ಮಾಡೋರು ಎಲ್ಲ ಅಲ್ಲಿ ಕೂತಿರೋ ಜನ ಅಂದ್ರೆ ಏನು ಭಾರತದ ಜನ ಏನು ಓಟ್ ಹಾಕಿದ ಅವರೆಲ್ಲ ಪ್ರತಿನಿಧಿಗಳು ಅಲ್ಲಿ ಇರ್ತಾರೆ. ಅದು ಆಗ್ಬಾರ್ದು, ನಮಗೂ ಮನ್ಸು ಬೇಜಾರು. ಆದ್ರೆ ಏನಾಯ್ತು ಕರೆಯಾಗಿ ಇನ್ವೆಸ್ಟಿಗೇಷನ್ ಆಗಿ ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಸರ್, ಜಿಲ್ಲೆ ಹೋರಾಟ.
ಜಿಲ್ಲಾ ಹೋರಾಟ ಆಗ್ಬೇಕಂದ್ರೆ ಮೊನ್ನೆ ನಮ್ಮ ಅರ್ಬಾನ್ ಕ್ಷೇತ್ರದ ಜಾಸ್ತಿ ಸಂಖ್ಯೆ ಜನ ಗೋಕಾಕ್ ಬಂದಿರ್ರಿ, ನೀವೆಲ್ಲ ನೋಡಿರ್ಬೋದು. ಅಂದ್ರೆ ನಾವತ್ತಿ ಜಿಲ್ಲಾ ಗೋಕಾಕ್ ಜಿಲ್ಲಾ ಆಗಬೇಕಂತ ನಾವು ಒತ್ತಡ ತರ್ತೀವಿ. ಯಾಕಂದ್ರೆ ಆಯ್ತಂದ್ರೆ ನಮಗೆಲ್ಲ ಈ ಸಿಟಿಗೆ ಇನ್ನೂ ಭಾಳ ಅನುಕೂಲ ಆಗ್ತೈತಿ, ಭಾಳ ಡೆವಲಪ್ ಆಗೈತಿ. ಗೋಕಾಕ್ ಜಿಲ್ಲೆ ಆಗ್ಬೇಕಂತ ಏನು ಮೊನ್ನೆ ಪೂಜ್ಯರು ಸ್ವಾಮೀಜಿ ಅವ್ರ ನೇತೃತ್ವದಲ್ಲಿ ಹೋರಾಟ ಆಗಿತ್ತಲ್ಲ, ಅದಕ್ಕೆ ನಮಗೆಲ್ಲ ಬೆಂಬಲ ಇದೆ, ಮುಂದೆ ಬೆಂಬಲ ಕೊಡ್ತೀವಿ. ಆದಷ್ಟು ಮುಂದಿನ ದಿನ ಈ ಹೋರಾಟ ತೀವ್ರವಾಗಿ ಜೋರು ಮಾಡ್ತೀವಿ.
ಸರ್, ಪ್ರತ್ಯೇಕ ರಾಜ್ಯ ಬೇಕಂತ ಕೇಳ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ ತಾವು.
ಅದ್ರ ಬಗ್ಗೆ ಮಾತಾಡ್ಬೇಕು ನೋಡ್ರಿ, ಯಾವ ಕೈಲಿ ಆಗ್ತಾವ ಅವ್ನು ಮಾಡೋಣ್ರ. ಈ ರಾಜಕೀಯ ಮಾಡೋದಿಲ್ಲ ಸೆಂಟ್ರಲ್ ಲೆವೆಲ್ದಾಗ, ಮತ್ತು ಅವು ಯಾವಾಗ ಮಾಡಕ್ ಮಾಡ್ತಾರೆ. ಪ್ರತ್ಯೇಕ ರಾಜ್ಯ ಇದ್ದ ರಾಜ್ಯನ ಎಲ್ಲ ಕೂಡ ಅಖಂಡ ಕರ್ನಾಟಕ ಎಲ್ಲರೂ ಅಣ್ಣತಮ್ಮರಾಗಿ ಕೂಡಿ ಇರ್ಬೇಕಂತ ನನ್ನ ಆಸೆ, ನನ್ನ ಭಾವನೆ. ಧನ್ಯವಾದ.